ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತಾ? ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತಾ?
ಮಾತಾಡೋರೇನು ಎಲ್ಲ ಕೆಳಗಡೆನೆ ಇರೋದು, ಮಾತಾಡೋರೇನು ಎಲ್ಲ ಕೆಳಗಡೆನೆ ಇರೋದು.
ನಮ್ ಬಾಸ್ ಬಾಸೇ ಯಾವತ್ತಿದ್ರು, ನಮ್ ಬಾಸ್ ಬಾಸೇ ಯಾವತ್ತಿದ್ರು.
ಅವ್ರದೆಲ್ಲ ದೋಸೆ ತುತ್ತಾಗಿರೋದೆಲ್ಲ ಎಂಚೆ ತೂತಾಗ್ಬಿಡುತ್ತೆ, ಆ ತರ ಬೆಳಿತಾರ ಅವ್ರು. ಅವ್ರದೆಲ್ಲ ದೋಸೆ ತುತ್ತಾಗಿರೋದೆಲ್ಲ ಎಂಚೆ ತೂತಾಗ್ಬಿಡುತ್ತೆ, ಆ ತರ ಬೆಳಿತಾರ ಅವ್ರು.
ಯಾವತ್ತೂ ಬಿಟ್ಕೊಡಲ್ಲ.
ಏನೋ ಗೊತ್ತು ನಿಮ್ಗೆ, ಅಜಿತ್ ವಿಜಯ್ ಅವರೆಲ್ಲ ಮಾತಾಡೋದೆಲ್ಲ ನಮಗ್ ಗೊತ್ತಿಲ್ಲ. ಏನೋ ಗೊತ್ತು ನಿಮ್ಗೆ, ಅಜಿತ್ ವಿಜಯ್ ಅವರೆಲ್ಲ ಮಾತಾಡೋದೆಲ್ಲ ನಮಗ್ ಗೊತ್ತಿಲ್ಲ. ಏನಿದ್ರು ಅವ್ರ ಪ್ರೀತಿ ಅಭಿಮಾನ ಯಾವತ್ತಿದ್ರು ಎದೆ ಒಳಗಡೆ ಇರುತ್ತೆ.
ಬೆಳವಣಿಗೆ ನೋಡಿ ಎಲ್ಲ ಉರ್ಕೊಂತಿದ್ದಾರೆ, ಬೆಳವಣಿಗೆ ನೋಡಿ ಎಲ್ಲ ಉರ್ಕೊಂತಿದ್ದಾರೆ.
ಮಾತಾಡೋರೇನು ಎಲ್ಲ ಕೆಳಗಡೆನೆ ಇರೋದು, ಮಾತಾಡೋರು ಯಾರು ಮುಂದೆ ಬರಲ್ಲ.
ಏನು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಲ್ವಾ? ಏನು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಲ್ವಾ?
ಸರ್, ಆನೆ ಕೈಲ ಅಡ್ಡ ಬಂದ್ರೆ ಏನಾಗ್ತಾರೆ ಹೇಳಿ? ಹೊಸ್ಕೋಗಿ ಅದೇ ಚಟ್ನಿ ಹಾಕ್ತಾರಲ್ಲ, ಆ ತರ ಆಗೋಗ್ಬಿಡ್ತಾರೆ.
ಅವ್ರ ಅಭಿಮಾನಿಗಳಿಗೆ ಮಾತ್ರ ಗೊತ್ತು, ಇನ್ಯಾರು ಗೊತ್ತು ಅಷ್ಟೇ.
ಓಕೆ.
ಯಾರ್ಯಾರು ಏನೇನೋ ಮಾತಾಡ್ತಾರೆ ಅಂತ ನಮ್ ಬಾಸ್ನ ನಾವು ಬಿಟ್ಕೊಡಲ್ಲ, ಯಾವತ್ತೂ ಬಿಟ್ಕೊಡಲ್ಲ.
ಒಂದ್ ಮುಟ್ಟಕಲ್ಲಿ ಒಂದ್ ನೊಣ ಕೂಡ ಓಡ್ಸಕ್ಕಾಗಲ್ಲ ಅವ್ರ ಕೈಯಲ್ಲಿ.
ಓಕೆ.
ಅವ್ರು ತಪ್ಪು ಮಾಡಿದ್ರು ಸರಿನೇ, ತಪ್ಪು ಮಾಡಿಲ್ಲ ಅಂದ್ರು ಸರಿನೇ. ಮಾತಾಡೋರ್ ಮಾತಾಡ್ಲಿ, ಅದನ್ನ ಯಾವಾಗ್ಲೂ ಹೇಳಿಲ್ವಾ, ನಾಯಿ ಬೊಗಳಿದ್ರೆ ದೇವ್ಲೋಕ ಹಾಳಾಗುತ್ತಾ? ಹಾಳಾಗಲ್ಲ.
ಓಕೆ.
ಅಷ್ಟೇ.
ಅವರೆಲ್ಲ ಏನಂದ್ರೆ ಮಾತಾಡ್ತಾ ಇದಾರೆ, ಮಾತಾಡೋರು ಯಾವತ್ತಿದ್ರು ಹಿಂದೆನೆ ಇರ್ತಾರೆ, ಮುಂದೆ ಅಂತೂ ಬರಲ್ಲ. ಅವ್ರು ಒಳಗಡೆ ಇದಾರಲ್ವಾ, ಒಳಗಡೆ ಇರೋರು ಆಚ್ ಕಡೆ ಬರ್ಲಿ, ಅವ್ರದೆಲ್ಲ ದೋಸೆ ತುತ್ತಾಗಿರೋದೆಲ್ಲ ಎಂಚೆ ತೂತಾಗ್ಬಿಡುತ್ತೆ, ಆ ತರ ಬೆಳಿತಾರ ಅವ್ರು.
ಅವ್ರ ಬೆಳವಣಿಗೆ ನೋಡಿ ಎಲ್ಲ ಉರ್ಕೊಂತಿದ್ದಾರೆ, ಏನ್ ಮಾಡಕ್ಕಾಗುತ್ತೆ? ಆಗ್ಬೇಕು ಅಂತ ಕಾಯ್ಕೊಂಡು ಎಲ್ಲ ಕೂತಿದ್ರು, ಆಗಿದೆ.
ಓಕೆ.
ಅಷ್ಟೇ.
ಮತ್ತೆ ಡಿ ಬಾಸ್, ಡಿ ಬಾಸ್ ಅನ್ನೋದೇ ಒಂದ್ ಪವರ್, ಅವರಿಂದಾನೇ ಪವರ್ ಬಂದಿರೋದು.
ಓಕೆ. ಓಕೆ.
ಅವ್ರು ಕರ್ನಾಟಕಕ್ಕೋಸ್ಕರ ಕನ್ನಡಕ್ಕೋಸ್ಕರ ಬೆಲೆ ಕೊಡ್ತಾ ಇದಾರೆ ಹೊರತು ಇಲ್ಲಿರೋರೆಲ್ಲ ಅಫಿಷಿಯಲ್ ಅದು ಇದು ಅಂತಾರೆ. ಯಾರು ಕನ್ನಡಕ್ಕೆ ಬೆಲೆ ಕೊಡ್ತಾರೆ? ಅಫಿಷಿಯಲ್ ಕನ್ನಡನೇ, ಕನ್ನಡನೇ ಅಫಿಷಿಯಲ್. ಅಫಿಷಿಯಲ್ ಆಗಿ ಡಿ ಬಾಸ್ ಅಂತ ಅವರು.
ಓಕೆ.
ಡಿ ಬಾಸ್ ಇರೋದೇ ಅಫಿಷಿಯಲ್ ಆಗೋಸ್ಕರ.
Okay.
ಅವ್ರೇನಂದ್ರೆ ಕನ್ನಡನ ಬೆಳೆಸ್ತಾ ಇದಾರೆ. ಎಲ್ಲೆಲ್ಲಿಂದನೋ ಹೊರಗಡೆ ಬಂದಿರೋರು, ಆಚ್ ಕಡೆಯಿಂದ ಬಂದಿರೋರ್ನ ಕನ್ನಡನ ತುಳಿತಾ ಇದಾರೆ, ಅದೇ ಬೆಲೆ ಇದು. ಬರ್ಲಿ, ಅವ್ರೇನ್ ಒಳಗಡೆ ಇದಾರೆ, ಆಚ್ ಕಡೆ ಬಂದೇ ಬರ್ತಾರೆ, ಅವ್ರ ಪಕ್ಕ ಬೆಳ್ದೇ ಬೆಳಿತಾರೆ ಸರ್, ಅವ್ರನ್ನ ಯಾರು ತುಳಿಯಕ್ಕಾಗಲ್ಲ. ಅವ್ರಿಗೆಲ್ಲ ಏನ್ ಹೇಳ್ಬೇಕಂದ್ರೆ ಅವ್ರು ಬರ್ಲಿ, ಅವ್ರ ಒಳಗಡೆ ಇದಾರೆ ಇವಾಗ, ಒಳಗಡೆಯಿಂದ ಆಚ್ ಕಡೆ ಬರ್ಲಿ, ಗೊತ್ತಾಗುತ್ತೆ, ಅತಿ ಶೀಘ್ರದಲ್ಲೇ ಗೊತ್ತಾಗುತ್ತೆ ಅವ್ರ ಏನು, ಅವ್ರದ್ದೇನು, ಅವ್ರ ವ್ಯಾಲ್ಯೂ ಏನು ಅಂತ ಅವ್ರಿಗೆ ಗೊತ್ತಾಗುತ್ತೆ. ವ್ಯಾಲ್ಯೂ ಗೊತ್ತಿಲ್ದಿರೋರೇ ಮಾತಾಡೋದು ಅವ್ರ ಬಗ್ಗೆ.
ಓಕೆ.
ಆಲ್ಮೋಸ್ಟ್ ಬಾ ಅಭಿಮಾನಿಯಾಗಿ ಸಿಗರೇಟ್ ಅಲ್ಲಿ ಸುಡೋದು ಅವೆಲ್ಲ ಏನು ಮಾಡಿರಲ್ಲ. ಏನೋ ಟಿವಿ ನೈನ್ ಅವರು ನ್ಯೂಸ್ ಅವರು ಹೇಳ್ಬೇಕು, ಅವ್ರಿಗೇನೋ ಕಾಟಾಚಾರ, ಅವ್ರಿಗೆ ನ್ಯೂಸ್ ಬೇಕು ಮಾಡ್ತಾ ಇದಾರೆ, ಅವ್ರು ಮಾಡೇ ಮಾಡ್ತಾರೆ.
ಓಕೆ.
ಟಿಯರ್ ಬೇಕು, ಬಿ ಎ ಪಿ ಬೇಕು ಅಂತ ಮಾಡ್ತಾ ಇದಾರೆ. ಏನೋ ಒಂದ್ ಮಾಡ್ಲಿ, ಅವ್ರನ್ನಂತೂ ತುಳಿಯಕ್ಕಾಗಲ್ಲ.
Okay.
ಅವ್ರನ್ನ ಯಾವತ್ತಿದ್ರು ಬೆಳ್ಸೇ ಬೆಳ್ತೀವಿ. ಕರ್ನಾಟಕ ಅಭಿಮಾನಿಗಳು ಕನ್ನಡಕ್ಕೋಸ್ಕರ ಓಡಾಡ್ತೀವಿ.
ಓಕೆ.
ಒಂದ್ ಮುಟ್ಟಕಲ್ಲಿ ಒಂದ್ ನೊಣ ಕೂಡ ಓಡ್ಸಕ್ಕಾಗಲ್ಲ ಅವ್ರ ಕೈಯಲ್ಲಿ.
ಓಕೆ.